ಏನು ಮಾದಿಗ ಮಹಾಸಭಾ ಮತ್ತು ದಲಿತ ಸಂಘಟನೆಗಳ ಒಕ್ಕೂಟ ಮತ್ತು ಮಾದಿಗ ಸಂಘಟನೆ ಒಕ್ಕೂಟದಿಂದ ಇವತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಒಳ ಮೀಸಲಾತಿ ಜಾರಿ ಬಗ್ಗೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ವಿಶೇಷ ವಿಚಾರ ಇಷ್ಟೇ ತಮಗೆ ಗೊತ್ತಿದೆ. ಈಗಾಗಲೇ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಬಗ್ಗೆ 7 ಬೆಂಚು ಚಂದ್ರಚೂಡ್ ಅವರ ನೇತೃತ್ವದಲ್ಲಿ ಇವತ್ತು ಆದೇಶವನ್ನು ಮಾಡಿದೆ. ಏನಂದರೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ, ಒಳ ಮೀಸಲಾತಿ ನೀವೇ ಮಾಡ್ಬೋದು ಅಂತ ಹೇಳ್ಬಿಟ್ಟು ಹೇಳಿದೆ. ಆದರೆ ಪಕ್ಕದ ರಾಜ್ಯಗಳಾದಂಥ ತೆಲಂಗಾಣ, ಆಂಧ್ರ ಪ್ರದೇಶ ಈಗಾಗಲೇ ಮಾಡಿ ಆದೇಶ ಕೂಡ ಮಾಡಿದೆ, ಅದು ಜಾರಿ ಕೂಡ ಆಗಿದೆ. ಆದರೆ ಕರ್ನಾಟಕದಲ್ಲಿ ಇದುವರೆಗೂ ಜಾರಿ ಮಾಡೋಕ್ಕಾಗಲ್ಲ ಸಿದ್ದರಾಮಯ್ಯ ಕೈಯಲ್ಲಿ. ಯಾಕೆ ಅಂತ ನಾವು ಸಿದ್ದರಾಮಯ್ಯನ ಕೇಳ್ತಾ ಇದ್ದೀವಿ. ಸಿದ್ದರಾಮಯ್ಯನಿಗೆ ಮನುಷ್ಯತ್ವ ಇದೆಯಾ? ಯಾಕಂದರೆ ಒಂದು ವರ್ಷ ಆಗಿದೆ, ಇವತ್ತಿಗೆ ಒಂದು ವರ್ಷ ಜಾರಿಯಾಗಿ ಸುಪ್ರೀಂ ಕೋರ್ಟ್ ಆದೇಶ ಆಗಿ, ಆದರೆ ಇದುವರೆಗೂ ನಮ್ಮ ಸಿದ್ದರಾಮಯ್ಯ ಮಾಡಲಿಲ್ಲ. ಸಿದ್ದರಾಮಯ್ಯಗೆ ಭಯ ಇದೆಯೋ ಇಲ್ಲ ಬೇರೆ ಒತ್ತಡಗಳಿದೆಯೋ ನಮಗೆ ಗೊತ್ತಿಲ್ಲ. ಇವತ್ತು ನಮ್ಗೆ ಅನ್ಯಾಯ ಆಗ್ತಾದೆ, ನಮ್ಮ ಮಾದಿಗರನ್ನ ಬೀದಿಯಲ್ಲಿ ಬಿಟ್ಟಿದ್ದಾರೆ. ಯಾಕಂದರೆ ನಮ್ಮ ತಾತನ ಕಾಲದಿಂದ ನಾವು ಕಾಂಗ್ರೆಸ್ ಓಟ್ ಹಾಕಿರೋಂಥ ಜನ ನಮ್ಮನ್ನೇ ಇವತ್ತು ಈ ಲೆವೆಲ್ಗೆ ತಂದಿದ್ದಾರೆ ಈ ಸರ್ಕಾರ.
ಅದರಿಂದ ದಯವಿಟ್ಟು ಕೂಡಲೇ ಸಿದ್ದರಾಮಯ್ಯ ಎಚ್ಚೆತ್ಕೊಂಡು ನಮ್ಮ ಏನು ಇವತ್ತಿನ ಹೋರಾಟ ಇಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಗೊತ್ತಾಗ್ತಾ ಇದೆ ನಿಮಗೆ. ಈಗಾಗಲೇ ನಿಮಗೆ ಮೆಸೇಜ್ ಎಲ್ಲ ಬಂದಿದೆ. ಇನ್ನು ಮುಂದೆ ಆದರೂ ಎಚ್ಚೆತ್ಕೊಂಡು ಏನು ಇವತ್ತು ನೀವು ನಮ್ಮ ನಾಗಮೋಹನ್ ಅವ್ರನ್ನ ವರದಿನ ಕೇಳಿದಿರಾ, ನಾಗಮೋಹನ್ ದಾಸ್ ವರದಿ ಕೇಳಿದಿರಾ? ಅದೀಗಾಗಲೇ ಅವ್ರು 4ನೇ ತಾರೀಕು ನಾವು ಸರ್ಕಾರಕ್ಕೆ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಅದರಿಂದ ನೀವು 15ನೇ ತಾರೀಕು ಒಳಗಾಗಿ ಏನು ಆಗಸ್ಟು ಸ್ವತಂತ್ರ ಬಂದು ನಮಗೆ ಎಷ್ಟು ವರ್ಷಗಳು ಆದರೆ ಮಾದಿಗೆ ಇದುವರೆಗೂ ಸ್ವತಂತ್ರ ಬಂದಿಲ್ಲ. ನೀವೇನಾದರೂ ಆಗಸ್ಟ್ 15ನೇ ತಾರೀಕು ಇದು ಜಾರಿ ಆದರೆ ನಮಗೆ ನಿಜವಾದಂಥ ಸ್ವಾತಂತ್ರ್ಯ ಈ ಜನಾಂಗಕ್ಕೆ ಇವತ್ತು ಈ ವರ್ಷನೇ ಬಂದಿರೋದು ಅಂತ ಅರ್ಥ ಮಾಡ್ಕೊಂತೀವಿ ಬಂಧುಗಳೇ. ಅದಕ್ಕೆ.